ವಿವಿಧ ಕಾಮಗಾರಿಗಳಿಗೆ ಇವತ್ತು ಈ 4 ವಾರ್ಡ್ಗಳಲ್ಲಿ ಕೂಡ ಮಾಡ್ತಾ ಇದ್ದೀವಿ.
ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿ
ಯಲಹಂಕ ವಿಧಾನಸಭಾ ಕ್ಷೇತ್ರ 4 BBMP ವಾರ್ಡ್ಗಳಲ್ಲಿ ಇವತ್ತು ವಿವಿಧ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಕೆಲವು ಉದ್ಘಾಟನೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಕೆಲವು ಕಟ್ಟಡಗಳು, ಬಸ್ ಶೆಲ್ಟರ್ಗಳ ಉದ್ಘಾಟನೆ ಮತ್ತು ಹೊಸದಾದಂಥ ಡಾಮರೀಕರಣ, ಚರಂಡಿ, ಕೆಲವು ಕಟ್ಟಡಗಳಿಗೆ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಒಟ್ಟು 25 ಕೋಟಿ 35 ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಇವತ್ತು ಈ 4 ವಾರ್ಡ್ಗಳಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಭಾಳ ದಿನಗಳಿಂದ ಕೂಡ ನಮಗೆ ಅನುದಾನ ಸಿಕ್ಕಿರಲಿಲ್ಲ. ವಿಧಾನಸಭೆಯಲ್ಲಿ ನಾವು ಅಸೆಂಬ್ಲಿಯಲ್ಲಿ ಕೂಡ ಎಲ್ಲ ಕೂಡ ವಿರೋಧ ಪಕ್ಷದವರೆಲ್ಲ ಗಲಾಟೆ ಮಾಡಿ ಅದಾದ ನಂತರ ಒಂದಷ್ಟು ಅನುದಾನವನ್ನು ಇವತ್ತು ನಮ್ಮ ಕ್ಷೇತ್ರಕ್ಕೂ ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಇನ್ನೂ 24 ಕೋಟಿ ರೂಪಾಯಿ ಮೇಜರ್ ರೋಡ್ಗೂ ಕೂಡ ಟೆಂಡರ್ಗೆ ಹೋಗಿದೆ. ಅದೆಲ್ಲ ಅದು ಮತ್ತೊಂದು ದಿನ ಟೆಂಡರ್ ಆದಮೇಲೆ ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ಇವತ್ತು ಬೆಂಗಳೂರಿಗೆ ಕನಿಷ್ಠ ಒಂದು ವರ್ಷಕ್ಕೆ 3-4 ಸಾವಿರ ರೂಪಾಯಿ, 3-4 ಸಾವಿರ ಕೋಟಿ ಅನುದಾನವನ್ನು ಕೊಟ್ಟರೆ ಮಾತ್ರ ಬೆಂಗಳೂರು ಮೇಂಟೈನ್ ಮಾಡಬೇಕಾಗ್ತದೆ. ಯಾಕಂದರೆ ಇಡೀ ರಾಜ್ಯದ ಜನಸಂಖ್ಯೆ 7 ಕೋಟಿ ಆದರೆ 1.5 ಕೋಟಿ ನಾವು ಬೆಂಗಳೂರಲ್ಲೇ ಇದ್ದೀವಿ. ಸೊ ಜನಸಂಖ್ಯೆ ಜಾಸ್ತಿ, ವೆಹಿಕಲ್ಸ್ ಓಡಾಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಅಷ್ಟು ದುಡ್ಡನ್ನು ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ಪ್ರಾರಂಭಿಕವಾಗಿ ಈಗ ಒಂದಷ್ಟು ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ನನ್ನ ಉದ್ದೇಶ ಇವತ್ತೇನು ಇಲ್ಲಿಯವರೆಗೂ ಯಲಹಂಕವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದೀವಿ, ಕಾಪಾಡಿದ್ದೀವಿ. ಅದನ್ನು ಇನ್ನೂ ಒಂದಷ್ಟು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಆಸೆಗೆ ಸರ್ಕಾರಗಳು ಕೂಡ ನಮಗೆ ಒತ್ತನ್ನು ಕೊಡಬೇಕಾಗ್ತದೆ. ಕೆಲಸದಲ್ಲಿ ರಾಜಕಾರಣವನ್ನು ಮಾಡದೆ ಎಲ್ಲ ಸ್ಥಳಗಳಲ್ಲೂ ಕೂಡ ಜನ ಕೇಳಿದಂಥ ಕೆಲಸವನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಇನ್ನೂ ಕೂಡ ಇನ್ನು 3 ವರ್ಷದ ಅವಧಿಯಲ್ಲಿ ಇನ್ನೂ ಹಲವಾರು ಕೋಟಿ ರೂಪಾಯಿಗಳ ಅನುದಾನವನ್ನು ತಂದು ಜನ ಏನು ಕೇಳ್ತಾರೆ ಕೆಲಸವನ್ನು ಮಾಡ್ತೀವಿ.
40% ಸರ್ಕಾರ ಅಂತೇಳಿ ಆರೋಪ ಮಾಡಿ PCM ಹಾಗೆ ಹೀಗೆಲ್ಲ ಪ್ರೊಟೆಸ್ಟ್ ಮಾಡಿದ್ರು ಸರ್. ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆನೆ ಈಗ 60% ಸರ್ಕಾರ ಅನ್ನೋ ಥರದಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ. ನೀವು ಅದನ್ನ ಎನ್ಕ್ಯಾಶ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲ ಆಗ್ತಾ ಇದ್ದೀರಿ ಬಿಜೆಪಿ ನಾಯಕರುಗಳು ಅಂತ.
ನೋಡ್ರಿ, ಅವರು ಚುನಾವಣೆ ಸಂದರ್ಭದಲ್ಲಿ 40% ಅಂತೇಳಿ PCM ಅನ್ನು ಮಾಡಿ ಪೋಸ್ಟರ್ ಅಂಟಿಸಿ ಇವೆಲ್ಲ ಮಾಡಿದ್ರು. ಯಾಕಂದರೆ ಆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭ ಜನ ಭಾಳ ಬೇಗ ಕೂಡ ಅದನ್ನು ನಂಬದಂಥ ಪರಿಸ್ಥಿತಿ. ಅದರಿಂದ ನಾವು ಕೂಡ ಸೋಲೋದಕ್ಕೆ ಒಂದು ಕಾರಣ ಆಯಿತು. ಆದರೆ ಇವತ್ತು ವಾಸ್ತವ ನೀವು ಗುತ್ತಿಗೆದಾರರನ್ನು ಕೇಳಿ, ಡೆವಲಪರ್ಸನ್ನು ಕೇಳಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳಿ ನೋಡ್ಕೊಳ್ರಿ. ಇವತ್ತು ಹೇಳ್ತಾರೆ 100 ಪಾಲು BJP ಸರ್ಕಾರನೇ ಉತ್ತಮವಾಗಿ ನಡೀತಾ ಇತ್ತು, ಈ ಸರ್ಕಾರ ತೊಲಗಬೇಕು, ಇದು ಪರ್ಸೆಂಟೇಜ್ ಸರ್ಕಾರ, ಪರ್ಸೆಂಟೇಜ್ ಅಲ್ಲ ಪಾಲುದಾರ ಸರ್ಕಾರ, ಪಾರ್ಟ್ನರ್ಶಿಪ್ಪೇ ಕೇಳುವಂಥ ಒಂದು ಸರ್ಕಾರ ಇದಾಗಿರೋದ್ರಿಂದ ಈ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅಂತಕ್ಕಂಥದ್ದು ಜನಸಾಮಾನ್ಯರು ಮತ್ತು ಬೇರೆ ಬೇರೆಯವರು ಬೆಲೆ ಏರಿಕೆ, ಎಲ್ಲ ಐಟಮ್ಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಇಂಥ ಸರ್ಕಾರ ಇರಬಾರ್ದು ಅಂತೇಳಿ ಜನ ಹೇಳ್ತಾ ಇರೋದು, ನಾವು ಹೇಳ್ತಾ ಇಲ್ಲ. ಜನ ಹೇಳಿರೋದನ್ನ ಇವತ್ತು ನಾವು ರಾಜಕಾರಣಿಗಳಾಗಿ ಇವತ್ತು 60% ಸರ್ಕಾರ ಅಂತೇಳಿ ಹೇಳ್ತಾ ಇದ್ವಿ. ಅದರಲ್ಲಿ ಜನ ಯಾವತ್ತೂ ಸೂಕ್ಷ್ಮವಾಗಿರೋದು ಯಾವಾಗ ಅಂತಂದರೆ ಚುನಾವಣೆ ಸಂದರ್ಭದಲ್ಲಿ. ಅದನ್ನು ಸ್ಟ್ರೈಕ್ ಮಾಡಿದ್ದು ನೋಡಿದ್ರೆ BJP ಬಿಟ್ಟು ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು, ಇದನ್ನು ಸ್ಟ್ರೈಕ್ ಮಾಡಿದ್ದು ನೋಡಿದ್ರೆ ನೀವು? ಚುನಾವಣೆ ಸಂದರ್ಭದಲ್ಲಿ ಜನ ಆಕ್ರೋಶ ಬರ್ತಾರೆ, ಯಾಕಂದರೆ ಹಿಡಿತ ಅವ್ರ ಕೈಲಿ ಇರ್ತದೆ. ಇವತ್ತಿನ್ನೂ ಈ ಒಂದು ಮನಗಂಡೆ ಕಾಂಗ್ರೆಸ್ ಸರ್ಕಾರ ಇವತ್ತು ನೀರಿನ ಬೆಲೆ ಜಾಸ್ತಿ ಮಾಡೋಕೆ ಹೊರಟವ್ರೆ, ಈ ಥರ ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡ್ತಾರೆ. ಅವ್ರಿಗೆ ಗೊತ್ತು ಜನ ಏನು ಮಾಡೋದಿಲ್ಲ, ಹೆಂಗೂ ನೆಕ್ಸ್ಟ್ ನಾವು ಎಲೆಕ್ಷನಲ್ಲಿ ಗೆಲ್ಲಲ್ಲ, ಏನೇನು ಮಾಡೋಕ್ಕಾಗ್ತದೋ ಎಲ್ಲವನ್ನ ಮಾಡಿ ಮುಗಿಸೋಣ ಅಂತಕ್ಕಂಥ ತೀರ್ಮಾನವನ್ನು ಅವ್ರು ಈಗಾಗಲೇ ತಗೊಂಡಿದ್ದಾರೆ. ಇದು ನಾವಂತೂ ವಿರೋಧ ಪಕ್ಷವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಯುವ ಮೋರ್ಚಾದವ್ರು ಹೋರಾಟ ಮಾಡವ್ರೆ, ಸರ್ಕಾರದ ಗಮನವನ್ನು ಸೆಳೆದವ್ರೆ, ಸಾರ್ವಜನಿಕರ ಗಮನವನ್ನು ಸೆಳೆದವ್ರೆ. ಆದರೂ ಕೂಡ ಇದೊಂಥರ ಲಜ್ಜೆಗೆಟ್ಟ ಸರ್ಕಾರ ಇದು, ಮಾನ್ಯ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಸರ್ಕಾರ. ಏನೇ ಹೇಳಿದ್ರು ಕೂಡ ಮುಖ ಒರೆಸ್ಕೊಂಡು ಮತ್ತೆ ಅವ್ರು ಮಾಡೋವಂಥ ಕೆಲಸ ಮಾಡ್ತಾವ್ರೆ. ಬಂಡಿಡ್ದೋಗೈತೆ ಈ ಸರ್ಕಾರ. ಈ ಸರ್ಕಾರವನ್ನು ಬದಲಾವಣೆ ಮಾಡೋದೇ ದಾರಿ. ಇಲ್ಲ, ಅಭಿವೃದ್ಧಿ ಶುಲ್ಕ ಏನು ಅಂತಂದರೆ ಅದಕ್ಕೊಂದು ಮಾನದಂಡವನ್ನು BDAನಲ್ಲಿ ಫಿಕ್ಸ್ ಮಾಡವ್ರೆ. ಹಿಂದೆನೇ ಮಾಡಿದ್ದು, ನಾವು ಮಾಡಿದ್ದಲ್ಲ ಅದು. ಆ ಮಾನದಂಡದ ಮೇಲೇ ಕೆಂಪೇಗೌಡ ಲೇಔಟ್ ಇರ್ಬೋದು, ಅರ್ಕಾವತಿ ಇರ್ಬೋದು, ಶಿವರಾಮ್ ಕಾರಂತ್ ಲೇಔಟಲ್ಲಿ ಇರ್ಬೋದು, ಮಾಡಿರ್ಬೋದು. ಕೆಲವು ಕಡೆ ಶಿವರಾಮ್ ಕಾರಂತ್ ಲೇಔಟಲ್ಲಿ ತಾರತಮ್ಯ ಆಗಿದೆ. ಅಂದರೆ ಗೈಡೆನ್ಸ್ ವ್ಯಾಲ್ಯೂ ಕಡಿಮೆ ಇದ್ದರೂ ಡೆವಲಪ್ಮೆಂಟ್ ಕಾಸ್ಟ್ ಜಾಸ್ತಿ ಮಾಡವ್ರೆ. ಅದನ್ನು ಈಗಾಗಲೇ BDA ಅಧ್ಯಕ್ಷರಿಗೆ, ಕಮಿಷನರ್ ಗಮನಕ್ಕೆ ತಂದಿದ್ದೀನಿ. ಅದನ್ನು ಸರಿ ಮಾಡೋವಂಥ ಕೆಲಸನ ಅವ್ರು ಮಾಡ್ತಾರೆ.